ನಮಸ್ಕಾರ, ನಾನು Nimma Mane Magalu Pushpa. ಇವತ್ತು ಬಂದು marigudi ಅನ್ಬಿಟ್ಟು ಇವ್ರು ಬಂದು gokak ಬಂದಿದ್ದಾರೆ. ಸೊ ಮೂರನೇ ಮೊಬೈಲ್ ವಿನ್ನರ್ ಆಗಿದ್ದಾರೆ. ಇವ್ರಿರೋದು gokak. ಸೊ gokakಗೆ ನಾನು ಹೋಗಿ ಕೊಡ್ಬೇಕಾಯ್ತು ಗಿವೇನ. ಆದ್ರೆ ಹೋದ್ ತಿಂಗಳು ನನ್ನ ಮಗಳು ಮದ್ವೆ ಮಾಡಿದ್ದೆ, ಕಾರಣಾಂತರದಿಂದ ಸ್ವಲ್ಪ ಬ್ಯುಸಿ ಆಗಿದ್ದೆ. ಹಾಗಾಗಿ ನಾನು ಹೇಳಿದೆ, ಸರ್ ನೀವು ಇಲ್ಲೇ ಬಂದು ಮೊಬೈಲ್ ತಗೊಳ್ಳೋದಕ್ಕಾಗತ್ತಾ ಅಂತ. ಖಂಡಿತ ಮೇಡಮ್ ನಾನೇ ಬರ್ತೀನಿ ಅಂತ ಒಂದ್ ವಾರ ಟೈಮ್ ತಗೊಂಡ್ರು. ಒಂದ್ ವಾರ ಟೈಮ್ ತಗೊಂಡು ಇವತ್ತು ಬಂದಿದ್ದಾರೆ marigudi ಅವರು. ಸೊ ಹಾಗೆ gokakನ ಸ್ಪೆಷಲ್ ಸ್ವೀಟ್ ಆದ ಒಂದು ಸ್ವೀಟ್ ಕೊಟ್ಟಿದ್ದಾರೆ. ಮತ್ತೆ ನೋಡಿ ನಮ್ಮ ರೈತರದು ಹೇಗಿದೆ ಇದು. ಸೊ ಇದನ್ನ ಹಾಕೊಳ್ಳೋದಕ್ಕೆ ಹೆಮ್ಮೆ ಅಂತ ಅನ್ಬೋದು, ಅಷ್ಟು ಖುಷಿ ಆಗ್ತಾ ಇದೆ. ಸೊ ಇದನ್ನು ಕೂಡ ನನ್ಗೆ ಹಾಕಿ ಒಂದು ಸನ್ಮಾನ ಮಾಡಿದ್ದಾರೆ, ತುಂಬಾ ಖುಷಿ ಆಗ್ತಾ ಇದೆ. ಮತ್ತೆ marigudi ಅವ್ರ ಹತ್ರ ನಾನು ಅವ್ರ ಒಂದು ಪೇಜ್ ನೋಡಿದೆ. ಪೇಜ್ ಅಲ್ಲಿ ಬಂದು ತುಂಬಾನೇ ಒಂದು ಗಿವೇಗಳನ್ನ ತುಂಬಾ ಆಪರ್ಚುನಿಟಿ ಆಗಿ ಪಡೆದಿದ್ದಾರೆ, ತುಂಬಾನೇ ಒಂದು ತಗೊಂಡಿದ್ದಾರೆ. ಆದ್ರೆ ತಗೊಂಡಿರೋಂತ ಪ್ರತಿ ಒಂದು ರೈತರಿಗೆ ಸಹಾಯ ಮಾಡಿದ್ದಾರೆ. ಸೊ ಈ ಮೊಬೈಲ್ ಕೂಡ ನಾನು ಹೇಳಿದೆ, ಮೇಡಮ್ ನಾನು ತಗೊಂಡೆ ಮೇಡಮ್ ಮೊಬೈಲ್, ಅದನ್ನ ಇದನ್ನ ರೈತರು ಕೊಡ್ತಾ ಇದ್ದೀನಿ ಅಂದ್ರೆ ನಿಜವಾಗ್ಲೂ ಖುಷಿ ಆಗತ್ತೆ. ಯಾಕಂದ್ರೆ ರೈತರ ಪರವಾಗಿ ಹೋರಾಡ್ತಾ ಇದಾರೆ. ಸೊ ಎಷ್ಟು ಖುಷಿ ಆಗತ್ತೆ. ಸೊ marigudi ಅವರ ಈ ಒಂದು ಮೊಬೈಲ್ ನೀವು ರೈತರಿಗೆ ಕೊಡ್ತೀನಿ ಅಂತ ಹೇಳ್ತೀರಾ. ಇದು ಒಂದೇ ಅಲ್ಲ, ನಾನ್ ಸಾಕಷ್ಟು ವಿಡಿಯೋ ನೋಡಿದ್ದೀನಿ ನಿಮ್ದು, ಪ್ರತಿಯೊಂದು ರೈತರಿಗೆ ನೀವು ಕೊಟ್ಟಿದ್ದೀರಾ. ಸೊ ಇದ್ರ ಉದ್ದೇಶ ಏನು, ಏನ್ ಇದ್ರ ಕಾರಣ?
ನೋಡಿ ಮೇಡಮ್, ಇವತ್ರಿ ಯಾವುದೇ ಒಂದು ಕೆಲಸ ಅಂತ ಇರ್ಲಿ, ತಿಂಗಳಾದ್ರೆ ಪಗಾರ ಬರುತ್ತೆ ಅನ್ನೋದೊಂದು ಭರವಸೆ ನಮ್ಗೆ ಇರುತ್ತೆ. ಆದ್ರೆ ರೈತರಿಗೆ ಹಂಗಿಲ್ಲ ರೀ. ಇವತ್ತು ವರ್ಷ ಆದ್ರೂನು ರೀ ತಾನು ಬೆಳೆದಿರ್ತಕ್ಕಂಥ ಬೆಳೆಗೆ ಬೆಲೆ ಸಿಗುತ್ತೋ ಇಲ್ವೋ ರೀ, ಯಾವುದೇ ಇವತ್ತೊಂದು ಸ್ವಾರ್ಥ ಇಟ್ಕೊಂಡ್ ಯಾವಾಗೂ ನಮ್ ರೈತ ದುಡಿಯಲ್ಲ ರೀ. ಒಟ್ಟು ಮಾಡ್ಬೇಕು, ದುಡಿಬೇಕು, ನಾನು ಹೊಲ್ದಾಗ ಬೆಳೆ ಬೆಳೆಸ್ಬೇಕು, ಭೂಮಿ ತಾಯಿನ ನನ್ನ ದೇವ್ರಂತ ನಂಬ್ತಾನ್ರಿ. ವರ್ಷ ಪೂರ್ತಿ ಆದ್ರೂನು ತಾನು ಬೆಳೆದಿರ್ತಕ್ಕಂಥ ಬೆಳೆಗೆ ಬೆಲೆಯನ್ನ ಸಿಗಲ್ಲ. ಬೆಲೆ ಸಿಕ್ಕರೆ ರೈತನು ನಿಜವಾಗ್ಲೂ ಬಹಳ ಖುಷಿ ಆಗಿರ್ತನ್ರಿ. ಯಾಕಂತಂದ್ರ ನೋಡ್ರಿ, ಒಂದ್ ಟೈಮ್ ಮಳಿ ಜಾಸ್ತಿ ಆಯ್ತಂದ್ರ ಬೆಳೆ ಹಾಳಾಕೈತಿ. ಮತ್ತೆ ಬಿಸಿಲು ಬಿದ್ರುನು ನೀರ್ ಬೀಳ, ನೀರ ಭೂಮಿಗೆ ತಲುಪಲಿಲ್ಲ ಅಂದ್ರೆ ಅದಕ್ಕೂ ನುಕ್ಸಾನ್ ಆಗುತ್ತೆ. ಒಟ್ನಲ್ಲಿ ರೈತ ಒಬ್ಬರೇ ಇವತ್ತು ಬೇಕಾದಂತದ ಒಂದ್ ದೊಡ್ಡ ಸಾಧನೆ ಮಾಡಿದಾನಂದ್ರ ಯಾವ್ದೇ ಮನುಷ್ಯ ರೈತರಷ್ಟು ಕಷ್ಟವನ್ನ ಯಾರು ಪಡೆಯಕ್ಕಾಗಲ್ಲ ಮೇಡಮ್. ಯಾಕಂದ್ರ ನೋಡ್ರಿ ಮೇಡಮ್ ರೀ, ಇವತ್ತು ಒಂದ್ ರೆಡ್ ಬುಲ್ ಇರೋದು ಬೆಲೆ ರೀ ಒಂದ್ 200 ml 200 125 ರೂಪಾಯಿ ಇರೋದ್ರಿ ಬರೀ ಲೀಟರ್ಗೆ. ಅದೇ ಪ್ರಕಾರ ನಾವು ಬೆಳೆದಿರ್ತಕ್ಕಂಥ ಹಸುಗಳಿಗೆ ಹಾಲಿಗೆ ಕೊಟ್ಟಿದ್ರೆ ಒಂದ್ ವರ್ಷ ನಮ್ ರೈತರು ರೋಲ್ಸ್ ರಾಯ್ಸ್ ತಗೋಬಹುದು. ಏನೆಲ್ಲ ಐತ್ರಿ ಕೆಪಾಸಿಟಿ ಮಾಡ್ಕೋ. ಅದ್ರ ಬಟ್ ನಮ್ ರೈತರಿಗೆ ನಿಜವಾದ ಬೆಲೆ ಸಿಗನನ್ರಿ. ಮತ್ತ ಇವತ್ತ ಒಬ್ರು ಬೇಡ್ಕೊಂತಿರ್ತಾರ ಮೇಡಮ್, ನಾನು ಹೇಳಲ್ಲ, ಅದ ಹೇಳ್ತಾ ಇದ್ದೀನಿ. ಹೆಂಗಂದ್ರೆ ಬೇಡ್ಕೊಂಡ್ ತಿನ್ನೋರ್ಗೆ ಕೊಟ್ರೆ ನಾವು ಡೈಲಿ ಅದನ್ನೇ ಮಾಡ್ತಾರೆ. ಕೇಳೋರ್ ಹತ್ರ ಕೊಟ್ರೆ ಅದನ್ನೇ ಕೇಳ್ತಾರೆ. ಅದೇ ಒಬ್ರು ದುಡಿಯೋರಿಗೆ ಸಹಾಯ ಮಾಡಿದ್ರೆ ಇನ್ನಷ್ಟು ಹೆಚ್ಚಿನ ಮಟ್ಟಾಗಿ ದುಡಿತಾರೆ. ಅದೇ ಒಂದು ಖುಷಿ ರೀ. ಅದಕ್ಕಾಗಿ ನಾನು ಗೆದ್ದಿರ್ತಕ್ಕಂಥ ಬಹುಮಾನ ಆಯ್ತು, ನಾನು ದುಡಿದಿರ್ತಕ್ಕಂಥ ಪಗಾರ ಎಲ್ಲ ಐತ್ರಿ, ಒಂದಿಷ್ಟು ಹಂಗ ಹಂಚಿ ತಿನ್ನೋದಂತ ಆಗೋದು, ಹಂಗ ಹಂಚಿ ತಿಂದು ಕೊಡ್ತಾ ಇದೀನಿ. ಆ ಒಂದ್ ಹಂಚಿ ತಿನ್ನೋದ್ರಾಗ ನಿಮ್ದು ಒಂದ್ ನಮಗ ಈ ಮೊಬೈಲ್ ಸಿಕ್ತಲ್ರಿ, ಅದಕ್ಕೆ ತುಂಬ ಹೃದಯ ಧನ್ಯವಾದಗಳು. ಇದೇ ತರ ನಿಮ್ಗ ದೇವರ ಆಶೀರ್ವಾದ ಇರ್ಲಿ, ನಮ್ ಭೂಮಿ ತಾಯಿ ಆಶೀರ್ವಾದ ಇರ್ಲಿ ಸದಾಕಾಲ. ಹಿಂಗ ಇನ್ನಷ್ಟು ಮಟ್ಟಿಗೆ ನೀವು ಕೊಡುವಷ್ಟು ನಿಮ್ಗೆ ಶಕ್ತಿಯನ್ನ ಕೊಡಿ ತಾಯಿ ಕನ್ನಡ ಅಂದ್ರೆ ಹಾಗೆ ಭೂಮಿ ತಾಯಿ. ತುಂಬ ಹೃದಯ ಧನ್ಯವಾದಗಳು ಮೇಡಮ್. ಏನಿಲ್ಲ, ರೈತರ ಕಷ್ಟವನ್ನೆಲ್ಲ ನಾನು ಬಿಡಿಸಿ ಹೇಳ್ತಿರ್ತೇನ್ರಿ. ಅದಕ್ಕ ನಮ್ ಜನ ಎಲ್ಲ ಸಪೋರ್ಟ್ ಮಾಡಿದಾರ ನನಗ. ನಿಮ್ಮ ಸಪೋರ್ಟ್ ಕೂಡ ಇರ್ಲಿ. ಧನ್ಯವಾದ.
ಖಂಡಿತ ಇವ್ರ ಮಾತ್ ಕೇಳಿ ಎಷ್ಟು ಖುಷಿ ಆಯ್ತು ಅಂದ್ರೆ, ರೈತರ ಪರವಾಗಿ ನಿಂತು ಹೋರಾಟ ಮಾಡ್ತಾ ಇದಾರೆ ಇವ್ರು. ಯಾಕಂದ್ರೆ ಇವಾಗಿನ ಕಾಲದಲ್ಲಿ ನೋಡಿ, ಈ ಮಳೆ ಇಲ್ಲ ನೀರಿಲ್ಲ ಅಂದ್ರೆ ಅಂತ ತುಂಬಾ ಜನ ಸಾವು. ಸೊ ಎಲ್ಲೇ ನೋಡಿ ಪಾಪ ತುಂಬಾ ಲಕ್ಷ ಲಕ್ಷ ಹಾಕಿ ಒಂದ್ ಬೆಳೆ ಬೆಳ್ದಿರ್ತಾರೆ. ಈ ಮಳೆ ಬಂದಿಲ್ಲ, ಏನೋ ಒಂದ್ ಕೈ ಕೊಡ್ತಂದು ಆ ಬೆಳೆಗಳೆಲ್ಲ ಹೋಗಿ ರೈತರುಗಳು ಎಷ್ಟು ಜನ ಸಾವಾಗ್ತದೆ. ಅದನ್ನ ನೋಡಿ ನೋಡಿ ಬೇಜಾರಾಗಿದೆ. ಸೊ ಆ ಒಂದು ಪರವಾಗಿ, ರೈತರ ಪರವಾಗಿ ನಿಂತು ಹೋರಾಟ ಮಾಡ್ತಿರೋರ್ಗೆ ಖಂಡಿತ ಸೊ ನಾವು ಕೂಡ ಬೆಂಬಲ ಕೊಡ್ತೀವಿ. ಸೊ ನಮ್ಮ ಒಂದು ಇವರ ಒಂದು ರೈತರ ಹೋರಾಟಕ್ಕೆ ಒಳ್ಳೇದಾಗ್ಲಿ. ಸೊ ನಾನು ಕೂಡ ಗುರು ರಾಘವೇಂದ್ರ ಸ್ವಾಮಿ ಕೇಳ್ಕೊಂತೀನಿ, ಇವರ ಒಂದು ಹೋರಾಟ ನಿರಂತರವಾಗಿರ್ಲಿ, ಇವ್ರ ಕಡೆಯಿಂದ ತುಂಬಾ ರೈತರಿಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತೀನಿ.
ಹಂಗೆ ರೈತರ ಬೆಳೆದಿರ್ತಕ್ಕಂತ ಬೆಳೆಗೆ ಬೆಲೆ ಸಿಗ್ಲಿ.
ಹೌದು, ಖಂಡಿತ ಖಂಡಿತ. ರೈತರು ಬೆಳೆದಿರೋಂತ ಒಂದು ಬೆಳೆಗೆ ಒಳ್ಳೆ ಬೆಲೆ ಸಿಕ್ಲಿ. ಯಾಕಂದ್ರೆ ಪಾಪ ತುಂಬಾ ಕಷ್ಟಪಟ್ಟು ಒಂದೊಂದು ಬೆಳೆನು ತುಂಬಾ ಒಂದು 6-6 ತಿಂಗಳು ವರ್ಷಾನ್ಗಟ್ಲೆ ಬೆಳೆದಿರ್ತಾರೆ. ಅದಕ್ಕೊಂದು ಒಳ್ಳೆ ಬೆಲೆ ಕೊಡ್ಲಿ ಸರ್ಕಾರ. ಸೊ ಅದೊಂದು ಒಳ್ಳೆ ಬೆಲೆಗೆ ಹೋಗಿ ಸೊ ಅವರು ಕೂಡ ಒಂದು ಚೆನ್ನಾಗಾಗ್ಲಿ ಅನ್ನೋದನ್ನ ನಾನು ಕೇಳ್ಕೊಂತೀನಿ. ಸೊ ಧನ್ಯವಾದಗಳು.
ಧನ್ಯವಾದ.